ಆಗ ಇದಕ್ಕ ಯಾವಾದ ಹಾಡಬೇಕು ಖಬರಿಲ್ಲಿದರಾಗ.
ಹಾ
ನಮ್ಮ ಗಂಡ ದೇವರ ಪದ ನೀನು ಹಾಡ್ತಿದಿ ಅಂದ್ರ ನಿನ್ನ ಹೆಣ ದೇವರ ಸತ್ತಾವೇನ ನಿನ್ನ ಪಾಲಿಗ.
ಜಿಯಾ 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 ಜಿ ಹಾ
ಹೆಣ್ಣ ಬೆಳೆಸಲಾಗ ಬಂದಿದಿ ಗಂಡಿನ ಪದ ಹಾಡಿದಿ, ನಿಮಗ ಏನ ತಗೊಂಡು ಹೊಡಿಬೇಕಂಬುದು ತಿಳಿವಲ್ದು ನನಗ. ಅಲ್ಲ ಮಳ್ಳಗಿಳ ತಿಳಿದಿದೇನ ಮಸಿಮಳ ಸಾಹೇಬರೀಗ, ನಿನ್ನಂತಾವು ಎಷ್ಟೋ ಹೆಂಗಸರ ಹೋದು ನನ್ನ ಕೈಯಾಗ.
ಹಾ
ಗಾಡಿ ಗಟಾರದಾಗ ಎತ್ತ ಬಂದು ರೋಡಿನ ಮ್ಯಾಗ, ಕುಸ್ತಿ ಟೈಮಿಗೆ ಗಾಡಿ ಬಿತ್ತ ಮಗಲಾಗ.
ಜಿಯಾ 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 ಜಿ
ಮಂದಿ ಕೇಳೋ ಹೆಣತಿ ಕಾಲ ಒತ್ತು ಅಂತಿದಡಿವಾಗ,
ಹೌದಲ್ರಿ ಹೇಳ್ತಾರ.
ಅಂದ್ರ ಇಬ್ರು ಹೆಂಡರಿದ್ರು ಅಂತ ಮಸಿಮಾಳದವಾಗ. ಈಕಿಗೆ ಜಾತ್ರೆಗೆ ಹೋಗಿದಳ ಅಂತ ಕಾಲ ಒತ್ಲಾಕ ಆವಾಗ ಈಕಿ ಸಣ್ಣ ಹೇಳ್ತಿ ಕಾಲ ಕಡದಾಳಂತ ಆವಾಗ.
ಹಾಯ್ ಹಾ
ಗಂಡನ ಕಾಲ ಕಡಿತಾರಂದ್ರ ಅವರೇನ ಗರ್ಥೇರಲ್ಲ, ಪಕ್ಕ ಹಾದರಿಗಿತ್ಯಾರವರು ಕರ್ನಾಟಕದಾಗ.
ಜಿಯಾ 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 ಜಿ
ಹಿಂಗೆ ಮಾಡಿ ದುಡ್ಡ ತಗೊಂಡು ಊರ ಹದಗೆಡಿಸಿಟ್ಟಿ ಮಂಗ.
ಹೌದಲ್ರಿ.
ಅಲ್ಲಲ್ಲೇ ಗಂಡನ ಕಾಲ ಹ್ಯಾಂಗ ಕಡಿತಾರ ಖಬರಿಲ್ಲ ನಿನಗ. ನೀ ಗಂಡನ ಖಬರೇ ಇಟ್ಟಿಲ್ಲ ಅಂದ್ರೆ ತಿಳ್ಕೋ ಜಗದಾಗ, ಇನ್ನ ಯಾರ ಖಬರ ಇಡುವುದಿಲ್ಲಿಕಿ ಭಾರತದ ಒಳಗ.
ಹಾಯ್ ಹಾ
ಅದಕ್ಕೆ ಏನು ಹೇಳಕತ್ತಾಳ ಆಕಿ, ಇಬ್ಬರಿಗೆ ಲಗ್ನ ಮಾಡ್ಕೊಂಡಿದ್ದೆ ನಾ.
ಏನ್ ಹೇಳ್ತಾರಿ?
ಲಗ್ನ ಮಾಡ್ಕೊಂಡು ಕೂಡಲೇ ಕಾಲು ಎತ್ತೆತ್ತ ಕಾಲು ಒತ್ತ ಅಂದೈತ.
ಹೌದ್ ಹೌದ್
ಕಾಲ ದಿನ ಅವ್ರಿಬ್ರು ಒಂದೊಂದು ಕಾಲು ಹಂಚ್ಕೊಂಡಿದ್ರ ತಾವು. ಹಚ್ಕೊಂಡು ಕೂಡಲೇ ದಿನ ಒಂದು ದಿವಸ ಒಬ್ಬಾಕಿ ಸಣ್ಣಕ್ಕಿ ಊರಿಗೆ ಹೋದಳತ. ಹೋದ ಕೂಡಲೇ ನಾ ಕಾಲು ಒತ್ತಂದ ಕೂಡಲೇ ಒಂದೇ ಕಾಲು ಒತ್ತದಳತಕ್ಕಿ ಸಣ್ಣಕ್ಕಿ.
ಹೌದಲ್ರಿ.
ಆ ಸೌಂತಿ ಕಾಲು ನಾ ಒತ್ತಂಗಿಲ್ಲ ಅಂದಳಕಿ. ಮತ್ತು ಆ ಕಾಲು ನಾ ಇಡಬೇಕಾ ಇಡಬೇಕಾ ಅಂತ ಅನ್ನಕತ್ತಾಳ.
ಅದಕ್ಕೆ ಏನೈತಿ, ಈಕಿ ಆಕಿನ ಕಾಲಿನ ಸಲಿಂದ ನನಗೆ ಹೊಡೆದಾನಂದ್ರೆ ಈಕಿನ ಕಾಲೇ ನಾಡಿಬಾರ್ದಂತ ಕುಡ್ಗೋಲು ತೊಗೊಂಡು ಕಾಲು ಕಡ್ದಳತ್ತ.
ಹೌದಲ್ರಿ ಹೇಳ್ತಾರ.
ಅದು ಕುಡ್ಗೋಲು ಜ್ವಾಳ ಕೊಯ್ಯಲಾಗ್ಯದ ಸರಿಯಾಗಿ ಹೊಲದಾಗ ಕುಡುಗೋಲು ತೊಗೊಂಡು ಕಾಲು ಕಡಿತದ.
ಹೌದೌದು.
ಆ ಕುಡುಗಲ್ಲೇ ಮಣ್ಣು ಕುಡುಗಲ್ ಕುರುಪಿ ತೊಗೊಂಡು ಸದಿಗೆ ಹೋಗಿಕ್ಕಿ ಅದು ಕುಡುಗಲ್ಲೇ ಕಾಲು ಕಡಿತದ.
ಹೌದಲ್ರಿ.
ಕೊಡ್ಲಿ ತೊಗೊಂಡು ಕಡದ ಕಡಿಯಂಗಿಲ್ಲ ಅಲ್ವಾ ಅದು.
ಹೌದು ಹೌದು.
ಮತ್ತು ಗಂಡನ ಕಾಲು ಈಕಿ ಕಡಿತಾಳ ಅಂದ್ರೆ ಈಕಿ ಏನು ಕಲಿಸ್ಬೇಕತ್ತಾಳ ಈಕಿ ಊರಾಗ?
ಊರಾಗ ಹಿಂಗೆ ಮಾಡ ನನ್ನ ಹಚ್ಚಿ ಕಲಿಸ್ತಾಳ್ರಿ.
ಅದಕ್ಕೆ ಏನಾರ ಗಂಡ ಕಾಲು ಹೊತ್ತಂದ್ರೆ ಹಿಡಿದು ಕಡೀರಿ ನೀವು ಅಂತ ಕಲಿಸ್ಲಾಗ್ತಾಳ ಈಕಿ.
ಹೌದು ಹೌದು.
ಹಂಗೇನಲ್ಲದು, ಸತಿ ಪತಿ ಅಂದ್ರೆ ಸುಖಿಯಾಗಿರ್ತಾರ ಅವ್ರ. ನೋಡು, ಗಂಡ ಹೆಂಡತಿ ಅಂದ್ರೆ ಏನು ತಿಳಿದೀನಿ, ಅವ್ರಂಥ ಅನನ್ಯವಾಗಿ ಭಾವವಾಗಿರುವಂಥವ್ರು ಜಗತ್ತಿನಾಗ ಯಾರೂ ಇಲ್ಲ.
ಹೌದಲ್ರಿ.
ಎಷ್ಟೋ ಮಂದಿ ಗಂಡನ ಬಿಟ್ಟು ಹೆಂಡ್ತಿ ಇರಂಗಿಲ್ಲ, ಹೆಂಡತಿ ಬಿಟ್ಟು ಗಂಡ ಇರಂಗಿಲ್ಲ. ಈಕಿ ಗಂಡನ ಮನ್ಯಾಗ ಇರಂಗಿಲ್ಲ, ಈಗೀಗೆ ಅವ್ರಿಗೆ ಫರಕ್ ಅದ. ಅದಕ್ಕೆ ಹೆಂಗೈತೆ ತಿಳ್ಕೊ. ಮತ್ತು ಗಂಡನ ಬಿಟ್ಟು ಹೋಗ್ಯಾಳ ಅಂದ್ರೆ ಹಂಗಕ್ಕಿ ಹಬ್ಬಕ್ಕೆ ಹೋದ್ರೆ ಗಂಡ ಕರ್ಕೊಂಡು ಹೋಗ್ಬೇಕಾ ಇಲ್ಲ?
ಹೌದಲ್ರಿ.
ಗಂಡನ ಬಿಟ್ಟು ಹರಿಗಾಡಕ್ಕೆ ಹೋಗ್ಯಾಳ ಅಂದ್ರೆ ಈಕಿಗೆ ಏನು ತೊಗೊಂಡು ಹೊಡಿಬೇಕು ಈಕಿ? ನಾನು ಅಂದೆ ಅಂದ್ರೆ ಈಕಿದೇನು ಉಳಿತದ? ಸುಮ್ಮನೆ ನಾನು ನಿಂತೀನಿ, ಇದು ತೊಗೊಂಡು ಕೆದರಿ ಕ್ಯಾರ ಹಾಕೊಂಡು ಇದ್ರ ಗಾಳಿಗೆ ನಿಂತಾಳ ಈಗ ಬಿಸಲಾಗ.
ಹೌದು ಹೌದು.
ಹೇ, ನಾ ಸಾಹೇಬ್ರಿಗೆ ಏನು ಕಡದು ಬಿಟ್ಟಿನಿ ರೀ, ನನಗೇನು ಕಡಿತಿ, ನಾ ಕಾಲಿಟ್ಟರೆ ಸಾಯ್ತೀನಿ ನನ್ನ ಕೈಯಾಗ.
ಹೌದು ಹೌದು.
ಅದಕ್ಕೆ ಹೇಗೈತೆ ತಿಳ್ಕೊ. ಅದು ನೋಡು, ನೀ ಹುಟ್ಟಿದಾಗ ಮಳಿ ಬಂದಿಲ್ಲ, ಅದು ಮೈಕ್ ತಳ್ಯಾಕ ಮಾಡಿ ಮಾಡಿ ಸಾಕಾಗ್ಯದ ನಿನ್ನ ಸಲ.
ಇವ್ರು ಇವ್ರು ಬರಗಾಲದಾಗ ಹುಟ್ಟದಂಗ ಆಡತಾರ ಮಸ್ತರ್ ಇವ್ರು.
ಇವು ಹಸಿ ಬರ್ದಾಗೆಲ್ಲ ಒಣ ಬರ್ದಾಗ ಹುಟ್ಟಿದಿದು, ಹಂಗೆ ಹುಟ್ಟಿದ್ದು.
ಹೌದು ಹೌದು.
ಅದಕ್ಕೆ ಯಾಕ ತಿಳ್ಕೊ, ಎಂತಿಂಥವನು ಮಾನ್ಯ ಮಾನ್ಯ ಪತಿ ಬರ್ತಾರೆ, ಎಂತಿಂಥವ್ರು ಆಗಿ ಹೋದ್ರು ಜಗತ್ತಿನಾಗ.
ಹೌದಲ್ರಿ.
ಮಂಡ ಗಂಟಿದ್ರು ಅನಲಾಯಿ ಗಂಡಗೆ ಹೊತ್ಕೊಂಡು ತಿರುಗಾಡ, ಗಂಡಗೆ ಹೊತ್ಕೊಂಡು ತಿರುಗಾಡಿದ್ರು ಅನಲಾಯಿ. ಮಾಸತಿ ಅನಸೂಯ ಅತ್ರಿ ಮೂರು ಹೊತ್ತು ಗಂಡನ ಪೂಜೆ ಮಾಡಿ ಬ್ರಹ್ಮ ವಿಷ್ಣು ಮಹೇಶ್ವರ ಕೂಸುಗಳು ಮಾಡಿ ಆಡ್ಸಾಳ.
ಹೌದಲ್ರಿ.
ಈಗ ಈ ಕೂಸುಗಳು ಮಾಡಿ ಆಡ್ಸಕ್ಕೆಲ್ಲ ಗಂಡ ಇಲ್ಲದೆ ಕೂಸುಗಳು ಮಾಡ್ಕೊಂಡು ಬರೋಕ್ಕಿ.
ಇವ್ರು ಹೆಂಗ್ರಿ? ಹೌದು ಹೌದು.
ಅದಕ್ಕೆ ಇದಕ್ಕೆ ಫರಕ್ ಅದು. ಅದಕ್ಕೆ ಅದ್ರದ್ದು ವ್ಯವಹಾರ ಹೆಂಗೈತೀನಿ, ಅದು ಸಿದ್ದರಾಮೇಶ್ವರ ಪದ ತನಗೆ ತಿಳಿದಷ್ಟು ಆಕಿನೂ ಹಾಡ್ಯಾಳ, ಮಹಾತ್ಮರ ಪದ ಐತಿ ಹಾಡ್ಯಾಳ. ನಾನು ಯಥಾಪ್ರಕಾರವಾಗಿ ಒಂದು ಎರಡು ನುಡಿ ನಾನು ಅನ್ಬೇಕಾಗ್ಯದ ಅನ್ಬೇಕಾಗ್ಯದ. ಎದಕ್ಕಂದೆ, ನೀ ಗ ಹೆಣ್ಣು ಬೆಳೆಸ್ಲಾಕ ಬಂದಿದ್ದಿ, ನಾ ಗಂಡ ಬೆಳೆಸ್ಲಾಕ ಬಂದೀನಿ.
ಹೌದು.
ಮತ್ತು ನಮ್ಮ ಗಂಡ ದೇವ್ರದ್ದು ಹಾಡಿ ಅಂದ್ರೆ ನಮ್ಮ ಗಂಡ ಹೆಚ್ಚಿಗೆ ಆದಂಗೆ ಆಯ್ತು ಇಲ್ಲಿ ಈಗ ಜಗತ್ನಾಗ.
ಏ ಹೆಚ್ಚಿಗೆ ಅಂದ್ರಲ್ಲ ಮಸ್ತರ.
ಮತ್ತು ನಿನ್ನ ಹೆಣ್ಣು ದೇವ್ರ ಕಬ್ಬು ಕಡೆಯಾಗ ಹೋಗ್ಯಾವ ಒಟ್ಟು.
ಹೌದು ಹೌದು.
ದೇವ್ರು ಇರತ್ತೆ ಗಂಡ ದೇವ್ರಿಗೆ ಬೆಳೆಸ್ಯಾರಿ ಅವರು.
ಆ ಬೆಳೆಸ್ಯಾರ, ಬೆಳೆಸಿಲ್ಲ ಹಂಗೆ ಇನ್ನೊಂದು ಗಂಡ ದೇವ್ರದ್ದು ಹಾಡಿ ಇನ್ನೊಂದು ಈಗ ಎದ್ದಂದ್ರ ಅಂದ್ರೆ ಇರಲಿ. ಈಗ ಅಕ್ಕಿ ಹಾಡ್ಯಾಳ ಗಂಡ ದೇವ್ರದ ಅಂತ ಹೇಳಿ ನಾ ಹೆಣ್ಣು ದೇವ್ರದ್ದು ನಾ ಹಾಡಿದಂದ್ರೆ ಅಣ್ಣ ಆಕಿದ ಅವರು ಉಳಿಯಂಗಿಲ್ಲ.
ಹೌದು.
ನಾ ಹಾಡಂಗಿಲ್ಲ, ನಾನು ಗಂಡ ದೇವ್ರದ್ದು ಹಾಡ್ತೀನಿ.
ಗಂಡ ದೇವ್ರೇ ಹಾಡ್ರಿ.
ಅದಕ್ಕೆ ಶ್ರೀಶೈಲ ಮಲ್ಲಿನಾಥನ ಬಲ್ಯಾಕ ಹೋಗಿ ನಮ್ಮ ಸಿದ್ದರಾಮೇಶ್ವರರು ದಿವ್ಯಜ್ಞಾನವನ್ನು ಪಡೆದುಕೊಂಡು ಬಂದರು. ಸದಾ ಲಕ್ಷ್ಮೀ ವಾಸರ್ಲಿ ಸೋಲಾಪುರ ಶಾರಾಗಲಿ ಸುತ್ತ ಕೆರೆಯಾಗಿ ಗುಡಿನಿಂದ ನಡು ನೀರಾಗ ಹುಟ್ಲಿ ಅಂತ ಮಲ್ಲಿನಾಥ ಆಶೀರ್ವಾದ ಮಾಡ್ಯಾನ.
ಹೌದಲ್ರಿ ಮಾಡ್ಯಾರ.
ಯಾರಿಗೆ ಮಾಡ್ಯಾನ? ನಮ್ಮ ಸಿದ್ದರಾಮೇಶ್ವರ.
ಮಾಡ್ಯಾನ್ರಿ.
ನಿಮ್ಮ ಹೇಮರೆಡ್ಡಿ ಮಲ್ಲಮ್ಮಗೂ ಬೀಸು ಜ್ವಾಳ ಬೀಸ್ಕೊಟ್ಟಾನ ನಮ್ಮ ಮಲ್ಲಯ್ಯ.
ಹೌದು ಹೌದು.
ಹಳಸಿದಂಬಳಿ ಅಮೃತ ಮಾಡಿ ಕುಡ್ದಾನ. ಆಕಿನ ಜ್ವಾಳ ಬೀಸ್ಯಾನ, ದನಗಳ ಕಾಯ್ದಾನ, ಕಾಯ್ದು ನಿಮಗೂ ಉದ್ಧಾರ ಮಾಡ್ಯಾನ.
ಹೌದಲ್ರಿ.
ಮತ್ತು ಅಕ್ಕ ಮಾದೇವಿ ತಾಯಿನೂ ಕೂಡ ಶ್ರೀಶೈಲಕ್ಕೆ ಬಂದಾಳ. ಅವು ನಿಮ್ಮ ಹೆಣ್ಣದೇವ್ರು ಉದ್ಧಾರ ಮಾಡೋದಿಲ್ಲ ಅಂತ ಗೊತ್ತದ ಅವಕ್ಕ.
ಹೌದಲ್ರಿ.
ಇವು ಹೆಂಗೆ ಮಾಡ್ತಾವ ಗೊತ್ತದನು?
ಇವ್ ಹೆಂಗ್ ಮಾಡ್ತಾವ್ರಿ ಮಾಸ್ತರ?
ಇವು ಭಂಡಾರ ಬದ್ಕೊಟ್ಟು ತೆಗ್ಯಾಡು ಇವು ಜೋಗ ಅಂತೇಳಿ ಅಲ್ಲಿ ಹೋದ್ರೆ ನೀವು ಸುದ್ದ ಹಾಕದ ನೀವು.
ಹೌದು ಹೌದು.
ಅವು ಎರಡೂಕ ಹಿರುಗುಡುಕರೆ ಕಳ್ಸವು ನಿನ್ನ ಹಿಂದಿನೂಕ.
ಅಲ್ಲಿ ಆ ಹಿರಿಗುಡಿ ಕಳಿಸಿದ್ರೆ ಅಂದ್ರೆ ಸುಮ್ಮನೆ ಅಲ್ಲಿ ಹೋಗಿ ಡಡ್ಕೊಂಡು ಡ್ಕೊಂಡು ಡ್ಕೊಂಡು ಬಡ್ದೆ ಅಂದ್ರೆ ಹಿಂದೆ ನಿನಗೂ ನಡೀತದ ಮರಗವನ ಗುಡಿ ಹೊತ್ತು ಕೊಡು ಹೊಲಕ್ ನಿನಗೆ ಅಡ್ಡಾಡಕ್ರೆ ಬರ್ತದೆ ನಿನಗ.
ಹೌದು ಹೌದು.
ಇರಲಿ, ಈಗ ಯಥಾ ಪ್ರಕಾರ ಹಾಕಿರೋ ಒಂದು ಹಾಡ್ಯಾಳ ಅಂದ್ರೆ ನಾನು ಒಂದು ಮಹಾತ್ಮರ ಹಾಡ್ತೀನಿ, ತಾವು ಶಾಂತಿ ರೀತಿಯಿಂದ ಕೇಳಿ. ಏ ಗುರುರ್ ಬ್ರಹ್ಮ ಗುರುರ ವಿಷ್ಣು ಗುರುರ್ದೇವು ಮಹೇಶ್ವರ, ಏ ಗುರುವೇ ಸಾಕ್ಷಾತ್ ಪರಬ್ರಹ್ಮೆಂದು ಶ್ರುತಿಯ ಆಧಾರ. ಗುರುವೇ ರಗರೋರಧಿಕ ನಂಬಿದವರು ಭವ ಗೆದ್ದಾರ, ಗುರುವೇ ಆತ್ಮಲಿಂಗ ತಿಳಿದ್ರು ಇವರು ಸಿದ್ಧಿ ಸಾತ್ಯಾರ.
ಹಾ
ಬಿಜಾಪುರ ಜಿಲ್ಲಾ ಇಂಡಿ ತಾಲೂಕ ಭೀಮಾ ನದಿ ಕೊನೆ ಭಾಗಕ್ಕ ಮಿರಿಗಿ ಊರಲ್ಲಿ ಶಿವಪ್ಪ ಕಾಶಿಬಾಯಿ ದಂಪತಿ ಇದ್ದಾರ.
ಹೌದು ಹೌದು
ಏ ಸಣ್ಣವಳಾಗಿ ನಡೆದ ನೋಡು, ಶಿವನಾಮ ಸದಾ ನುಡದ ನೋಡುವ.
ಹೌದು ಹೌದು.
ಹುಡುಗಿ ಸಣ್ಣವಳಾಗಿ ನಡೆದ ನೋಡು, ಶಿವನಾಮ ಸದಾ ನುಡದ ನೋಡು, ಸಖಮನಿಗಲು ದುಡದ ನೋಡು, ಆದಿತ್ತ ನಿನಗ ಬೆಲೆ.
ಆ ಬೆಲೆ
ಹೌದು ಹುಡುಗಿ ಆದಿತ್ತ ನಿನಗ
ನಿನಗ ಬೆಲೆ. ಹಾ
ಮನಸ್ಸಿಗೊತ್ತಿ ಹಿಡದ ನೋಡು, ಇಂದ್ರಿಗಳನ್ನ ತಡದ ನೋಡು, ಕರಣಾಮೃತ ಕೊಡದ ನೋಡು, ತಿಳದೆ ತಾಲೆ ಹುಡುಗಿ ತಿಳದೆ ತಾಲೆ.
ನೋಡೋ ತಿಳಿದಿತ್ತಲೇ ಹುಡುಗಿ ತಿಳಿದಿತ್ತಲೇ ಜಿಯ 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 ಜಿ
ಹೌದು,
ಹಾ
ಸಣ್ಣವಳಾಗಿ ನಡೆದ ನೋಡು, ಶಿವನಾಮ ಸದಾ ನುಡದ ನೋಡುವ. ಸಣ್ಣವಳಾಗಿ ನಡೆದ ನೋಡು, ಶಿವನಾಮ ಸದಾ ನುಡದ ನೋಡು, ಸಖಮನಿಗಲು ದೊಡದ ನೋಡು, ಆದಿತ್ತ ನಿನಗ ಬೆಲೆ.
ನಿನಗ ಬೆಲೆ
ಹಾಡು ಹುಡುಗಿ ಆದಿತ್ತ ನಿನಗ
ನಿನಗ ಬೆಲೆ. ಹಾ
ಮನಸ್ಸಿಗೆ ಒತ್ತಿ ಹಿಡದ ನೋಡು, ಇಂದ್ರಿಗಳನ್ನ ತಡದ ನೋಡು, ಕರಣಾಮೃತ ಕುಡದ ನೋಡು, ತಿಳದೆ ತಾಲೆ
ನೋಡೋ ತಿಳಿದಿತ್ತಲೇ ಹುಡುಗಿ ತಿಳಿದಿತ್ತಲೇ ಜಿಯ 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 ಜಿ
ಸಜ್ಜನರ ಸಂಘ ಕಟ್ಟಿ ನೋಡು, ದುರ್ಜನರ ಸಂಘ ಬಿಟ್ಟು ನೋಡು.
ಹೌದು ಹೌದು.
ಸಜ್ಜನರ ಸಂಘ ಕಟ್ಟಿ ನೋಡು, ದುರ್ಜನರ ಸಂಘ ಬಿಟ್ಟ ನೋಡು, ಸದೃಢ ಭಕ್ತಿ ಇಟ್ಟ ನೋಡು ಗುರುವಾಕ್ಯದ ಮ್ಯಾಲೆ.
ಮ್ಯಾಲೆ
ಹೌದು ಹುಡುಗಿ ಗುರುವಾಕ್ಯದ ಮ್ಯಾಲೆ.
ಯಾದ ಮ್ಯಾಲೆ ಹಾ
ಏ ತನವಿನ ಗಡಗಿ ಸುಟ್ಟು ನೋಡು, ಅನುಭವದ ಅಡಿಗೆ ಅಟ್ಟಿ ನೋಡು, ಉನ್ಮನಿಗೆ ಹೋಗಿ ಮುಟ್ಟಿ ನೋಡು.
ನೋಡೋ ತಿಳಿದಿತ್ತಲೇ ಹುಡುಗಿ ತಿಳಿದಿತ್ತಲೇ ಜಿಯ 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 ಜಿ ಆ
ತಿಳಿದಿತ್ತಾಲೆ ಹುಡುಗಿ ತಿಳಿದಿತ್ತಾಲೆ. ಅಲ್ಲದವರಿಗೆ ತೆಗೆದು ನೋಡು, ಬಲ್ಲಿದವರಿಗೆ ಬಗೆದು ನೋಡುವ.
ಹೌದು ಹೌದು.
ಮೊದಲ ಅಲ್ಲದವರಿಗೆ ತೆಗೆದ ನೋಡು, ಬಲ್ಲಿದವರಿಗೆ ಬಗಿದ ನೋಡು, ಮಲಿನ ಮಡಿ ಒಗದ ನೋಡು, ನಿರಭಾರಿಯಾಗಿ ಬತ್ತಲೆ.
ಬಾತಲೆ
ಹೌದು ಹುಡುಗಿ ನಿರಭಾರಿಯಾಗಿ
ಆಗಿ ಬಾತಲೆ ಹಾ
ದೈವದ ದ್ರವ್ಯ ಅಗಿದ ನೋಡು, ಶಿವಜಿ ವೈಕ್ಯ ಮುಗಿದ ನೋಡು, ಭವದಿಂದ ಆಚೆ ಜಿಗದ ನೋಡು. ತಿಳಿದೆ ತಾಲೆ
ತಿಳಿದಿತ್ತಲೇ ಹುಡುಗಿ ತಿಳಿದಿತ್ತಲೇ ಜಿಯ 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 ಜಿ ಆ
ಯೋಗಿಗಳನ್ನ ಕೂಡಿ ನೋಡು, ಯೋಗಾಭ್ಯಾಸ ಮಾಡಿ ನೋಡು. ಯೋಗಿಗಳನ್ನ ಕೂಡಿ ನೋಡು, ಯೋಗಾಭ್ಯಾಸ ಮಾಡಿ ನೋಡು, ಉಗಮದತ್ತ ಓಡಿ ನೋಡು, ಬಿಟ್ಟಿತ್ತ ಭವದ ಬಲೆ.
ಲೇ
ಹೌದು ಹುಡುಗಿ ಬಿಟ್ಟಿತ್ತ ಭವದ ಬಲೆ.
ಆವಲೆ ಆ
ಅಂದೆ ಒಡೆಕೊಂಡಾಡಿ ನೋಡು, ಅನುಭವಿಕರಲ್ಲಿ ಹಾಡಿ ನೋಡು, ಗೈಬಿಷನಗುಡ ಹಾಡಿ ನೋಡು.
ನೋಡು ತಿಳಿದಿತ್ತಲೇ ಹುಡುಗಿ ತಿಳಿದಿತ್ತಲೇ ಜಿಯ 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 ಜಿ ಆ
ತಿಳಿದಿತ್ತಾಲೆ ಹುಡುಗಿ ತಿಳಿದಿತ್ತಾಲೆ. ಅಂದೆ ಒಡೆಕೊಂಡಾಡಿ ನೋಡು, ಅನುಭವಿಕರಲ್ಲಿ ಆಡಿ ನೋಡು, ಗೈಬಿಷನಗುಡ ಹಾಡಿ ನೋಡು.
ನೋಡು ತಿಳಿದಿತ್ತಲೇ ಹುಡುಗಿ ತಿಳಿದಿತ್ತಲೇ ಜಿಯ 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 ಹಾ
ಏ ಹೆಣ್ಣ ಮಗಳು ಪದ ಹಾಡಿ ತಳಗ ಕುತ್ತಾಳ ಕೋಡಿ.
ಹೌದು ಹೌದು.
ಈಕಿ ಸೀತಾರಾಮನ ಪದ ತಮ್ಮ ಹಾಡ್ಯಾಳ ಹಾಡಂಗ.
ಮತ್ತೇನಾಗ್ಯದ್ರಿ ಇದು?
ಈಗಿಗೆ.